ಸಮಾಜದಲ್ಲಿ ವಿದ್ಯಾರ್ಥಿಗಳನ್ನ ತಿದ್ದಿ ತೀಡಿ ಅಕ್ಷರವನ್ನ ಎದೆಗೆ ಬಿತ್ತಿ ಸುಶಿಕ್ಷಿತರನ್ನಾಗಿ ಮಾಡಿದ ಕೀರ್ತಿ ಶಿಕ್ಷಕರಿಗೆ ಸಲ್ಲುತ್ತೆ. ದೇಶಾಳ ಪ್ರಧಾನಮಂತ್ರಿಗಳಾಗಲಿ, ನಾಡಾಳ ಮುಖ್ಯಮಂತ್ರಿಗಳಾಗಲಿ, ಘನವೆತ್ತ ರಾಷ್ಟ್ರಪತಿಗಳಾಗಲಿ, ನ್ಯಾಯಾಧೀಶರಾಗಲಿ, ವೈದ್ಯರಾಗಲಿ, ಪದಾಡೋ ನಾವಾಗಲಿ, ನೇಗಿಲಿಡಿಯೋ ಕೃಷಿಕಾಗಲಿ, ಒಂದಲ್ಲ ಒಂದು ಕಾಲಕ್ಕೆ ನಾವೆಲ್ಲ ಒಬ್ಬ ಗುರುಗಳಿಗೆ ಶಿಷ್ಯರೇ. ಒಂದು ನಾಲ್ಕು ಅಕ್ಷರ ನಾವು ಕಲ್ತಿದ್ದೇವೆ. ಎಷ್ಟೋ ಶಿಕ್ಷಕರು ಗ್ರಾಮೀಣ ಪ್ರದೇಶದಲ್ಲಿ ಅವತ್ತಿನ ಕಾಲದಲ್ಲಿ ಬಡ ಮಕ್ಕಳಿಗೆ ಸ್ವಂತ ಹಣದಿಂದ ನೋಟ್ಬುಕ್ ತಂದು ಕೊಟ್ಟರು, ಸ್ವಂತ ಹಣದಿಂದ ಪೆನ್ ಕೊಟ್ಟರು, ಸ್ವಂತ ಹಣದಿಂದ ಬಟ್ಟೆ ಕೊಡಿಸಿದ್ರು. ಅವ್ರ ಸಂಬಳವೇ ಕಷ್ಟ ಅವತ್ತಿನ ಕಾಲದಲ್ಲಿ. ಆದರೂ ಕೂಡ ಇವತ್ತು ನಾವೆಲ್ಲ ಒಂದು ಸ್ಥಾನದಲ್ಲಿ ಇದ್ದೀವಿ ಅಂದ್ರೆ ಅದಕ್ಕೆ ನಮ್ಮ ಪೂಜ್ಯ ಗುರುಗಳ ಕಾರಣ, ಶಿಕ್ಷಕರು ಕಾರಣ. ಗುರುತಾಡಿತ ಶಿಷ್ಯಂ ಪ್ರಾಜ್ವಲಮಾನವಯಂ ಈ ಜಗತ್ತಿನೋಳ್. ಯಾರು ಗುರುವಿನಿಂದ ಒಂದು ಪೆಟ್ಟು ತಿಂದಿರ್ತಾರೋ ಆ ವ್ಯಕ್ತಿ ಪ್ರಾಜ್ವಲಮಾನವಾಗಿ ಬದುಕ್ತಾನಂತ ಈ ಪ್ರಪಂಚದಲ್ಲಿ. ಹಾಗೆ ಎಷ್ಟೋ ಕಡೆ, ಎಷ್ಟೋ ಗ್ರಾಮೀಣ ಪ್ರದೇಶದಲ್ಲಿ ಅಪಮಾನ ಅವಮಾನವನ್ನು ಅನುಭವಿಸಿ ಕಷ್ಟದಲ್ಲಿ ನಡ್ಕೊಂಡು ಹೋಗಿ, ಸೈಕಲ್ ತುಳ್ಕೊಂಡು ಹೋಗಿ, ಸ್ಕೂಟ್ರಲ್ಲಿ ಹೋಗಿ, ಕೆರೆ ದಾಟ್ಕೊಂಡು ಹೋಗಿ ಪಾಠ ಮಾಡಿ ಒಂದಷ್ಟು ಮಕ್ಕಳ ಭವಿಷ್ಯ ರೂಪಿಸಿದಂಥ ಪುಣ್ಯಾತ್ಮರು ಆ ಶಿಕ್ಷಕರೆಲ್ಲ ಚೆನ್ನಾಗಿರ್ಬೇಕು. ನಮ್ಮನ್ನೆಲ್ಲರೂ ಕೂಡ ಇವತ್ತು ಒಂದು ಸಮಾಜದ ಒಳ್ಳೆ ಸ್ತರದಲ್ಲಿದ್ದಾರೆ ಅಂದ್ರೆ ಶಿಕ್ಷಕರು. ಇಡೀ ಊರಿಗೆ ಮೇಷ್ಟ್ರು ಅಂತ ಈಗೆಲ್ಲ ಬಿಡಿ, ಕಾನ್ವೆಂಟ್ಗಳು ಬಂದ ಮೇಲೆ ಯಾರಿಗೂ ಬೆಲೆ ಇಲ್ದಂಗೆ ಆಗಿದೆ. ಒಂದು ಕಾಲದಲ್ಲಿ ನಮ್ಮೂರ್ ಸ್ಕೂಲ್ ಮೇಷ್ಟ್ರು ಅಂದ್ರೆ ಇಡೀ ಊರೇ ಮೇಷ್ಟ್ರೆ ಮೇಷ್ಟ್ರೆ ಮೇಷ್ಟ್ರೆ, ಗುರುಗಳೇ ಗುರುಗಳೇ ಅಂತ ಅತಿ ಪ್ರೀತಿಯಿಂದ ನೋಡ್ತಿದ್ದಂಥ ದಿನ. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಶಿಕ್ಷಕರಾಗಿದ್ದು ರಾಷ್ಟ್ರಪತಿಯಾದಂಥ ಪುಣ್ಯಾತ್ಮರವರು. ಶಿಕ್ಷಕರಾಗಿದ್ದು ರಾಷ್ಟ್ರಪತಿಯಾದರು. ಅವ್ರು ಹೇಳಿದ್ರು, ನನ್ನ ಜನ್ಮದಿನ ಈ ನಾಡಿನ ಎಲ್ಲ ಶಿಕ್ಷಕರ ದಿನಾಚರಣೆ ಆಗಲಿ ಅಂತ. ಅದಕ್ಕೆ ಇವತ್ತು ನಾವೆಲ್ಲ ಶಿಕ್ಷಕರ ದಿನಾಚರಣೆ ಮಾಡ್ತೇವೆ. ಅದಕ್ಕೋಸ್ಕರ ಆ ಶಿಕ್ಷಕರಿಗೆ ನಾವೆಲ್ಲರೂ ಕೂಡ ಈ ಒಂದು ವೇದಿಕೆ ಮೂಲಕ ಶುಭಾಶಯವನ್ನು ಕೋರೋಣ. ನನ್ನೆಲ್ಲ ಪೂಜ್ಯ ಶಿಕ್ಷಕರು, ನನಗೆ ರಮೇಶ್ ಪೂಜಾರಿ ಅಂತ ಬಿಜಾಪುರದವರು, ಅವರ ನಂಬರ್ ಇಲ್ಲ ನಮ್ಮ ಹತ್ರ, ಈಗ ಕಾಂಟ್ಯಾಕ್ಟ್ ಪ್ರಯತ್ನ ಮಾಡದೆ ಸಿಗ್ತಿಲ್ಲ. ಮೂಲತಃ ಒಂದು ಅಕ್ಷರ ಜ್ಞಾನ ಬಿತ್ತವ್ರು ರಮೇಶ್ ಪೂಜಾರಿ ಅಂತ, ರಾಮಚಂದ್ರಪ್ಪ ಅಂತ ನಮ್ಮ ಶಿವಾರ ಶಾಲೆ ಶಿಕ್ಷಕರು. ಅವರು ಕೆಆರ್ಪೇಟೆ ತಾಲೂಕು ಮೋದೂರು ಅವರು ರಾಮಚಂದ್ರಪ್ಪ ಅವ್ರು ತೀರ್ಕೊಂಡಿದ್ದಾರೆ. ರಮೇಶ್ ಪೂಜಾರಿ ಅವರು ಬಿಜಾಪುರ ಜಿಲ್ಲೆ, ಅವ್ರು ಈಗಲೂ ಇದ್ದಾರೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಕಲಾವಿದನ ಮಾಡಲಿಕ್ಕೆ ಶಿವಣ್ಣ ಅನ್ನುವಂಥ ಒಬ್ಬ ಶಿಕ್ಷಕರು ಅಭಿಮನ್ಯು ಪಾತ್ರ ಮಾಡಿಸಿದ್ರು 7ನೇ ಕ್ಲಾಸಲ್ಲಿ ನನ್ನ ಕೈಲಿ. ಹೀಗೆ ಒಂದಲ್ಲ ಒಂದು ರೂಪದಲ್ಲಿ ಪ್ರತಿಯೊಬ್ಬರ ಏಳಿಗೆಗೂ ಒಬ್ಬ ಶಿಕ್ಷಕರೇ ಕಾರಣ ಆಗಿದ್ದಾರೆ. ಅಂತ ಪುಣ್ಯಾತ್ಮರು ಚೆನ್ನಾಗಿರ್ಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ. ಅದಕ್ಕೆ ಆ ಶಿಕ್ಷಕರಿಗೆ ಒಂದು ನಮನವನ್ನ ಸಲ್ಲಿಸೋಣ. ಎದೆಗೆ ಅಕ್ಷರವ ಬಿತ್ತಿ ಶಿಕ್ಷಣವ ನೀಡಿ ಜಗದೆಲ್ಲರ ಸುಶಿಕ್ಷಿತರನ್ನಾಗಿ ಮಾಡಿದ ಶಿಕ್ಷಕರೇ ನಿಮಗೆ ನಮನ, ಸಲ್ಲಿಸುವೆ ಪ್ರೀತಿಯ ನಮನ. ಶಿಕ್ಷಕರೇ ನಿಮಗೆ ನಮನ, ಸಲ್ಲಿಸುವೆ ಪ್ರೀತಿಯ ನಮನ. ಗುರುವೇ ಬೆಳಕು ಜಗಕ್ಕೆಲ್ಲವೂ, ಗುರುವೇ ಅರಿವು ನಮಗೆಲ್ಲವೂ, ಗುರುವಿಲ್ಲದೆ ಪರಿಪೂರ್ಣ ಯಾವುದಿಲ್ಲ. ಶುಭಾಶಯ ಶುಭಾಶಯ ಶಿಕ್ಷಕರೇ ನಿಮಗೆ ಶುಭಾಶಯ. ಮನೆಯ ಮರೆತು ಮಕ್ಕಳೊಂದಿಗೆ ಮಕ್ಕಳಾಗಿ, ಮನೆಯ ಮರೆತು ಮಕ್ಕಳೊಂದಿಗೆ ಮಕ್ಕಳಾಗಿ, ಸುಸ್ಥಿರ ಸಮಾಜಕ್ಕೆ ಬುನಾದಿ ನೀವಾಗಿರಿ. ಶುಭಾಶಯ ಶುಭಾಶಯ ನನ್ನ ಪ್ರೀತಿಯ ಶಿಕ್ಷಕರಿಗೆ ಶುಭಾಶಯ. ಅಜ್ಞಾನವ ದೂರ ಮಾಡಿ ಸುಜ್ಞಾನವ ಬಿತ್ತಿದ ಪೂಜ್ಯರು ನೀವು ನನ್ನ ಗುರುಗಳೇ. ಅಜ್ಞಾನವ ದೂರ ಮಾಡಿ ಸುಜ್ಞಾನವ ಬಿತ್ತಿದ ಪೂಜ್ಯರು ನೀವು ನಮ್ಮ ಗುರುಗಳೇ. ಎಲ್ಲಿದ್ದರೂ ಹೇಗಿದ್ದರೂ ಆನಂದವಾಗಿರಬೇಕು, ನೀವು ಸಂತೋಷವಾಗಿರಬೇಕು. ಶುಭಾಶಯ ಶುಭಾಶಯ ಶಿಕ್ಷಕರೇ ನಿಮಗೆ ಶುಭಾಶಯ.
ಎದೆ ಒಳಗೆ ನೂರು ನೋವಿದ್ದರು ನಗು ನಗುತ್ತಾ ಪಾಠವ ಮಾಡಿದಿರಿ ನೀವು. ನೀವು ಕಲಿಸಿದ ಪಾಠವಿಲ್ದು ನಮ್ಮ ಬದುಕಿಗೆ ದಾರಿಯಾಯಿತು. ನೂರ್ಕಾಲ ಸಂತೋಷ ನಿಮಗೀಯಲಿ, ಮಹದೇಶ್ವರನ ಕೃಪೆ ನಿಮಗಾಗಲಿ. ಶುಭಾಶಯ ಶುಭಾಶಯ, ಪ್ರೀತಿಯ ಶಿಕ್ಷಕರಿಗೆ ಶುಭಾಶಯ. ಮೇಷ್ಟ್ರೇ ಮೇಷ್ಟ್ರೇ ನಮ್ಮ ಪ್ರೀತಿ ಮೇಷ್ಟ್ರೇ, ಆನಂದವಾಗಿರಬೇಕು, ನೀವು ಸಂತೋಷವಾಗಿರಬೇಕು. ನಾಡಿನ ಸಮಸ್ತ ಶಿಕ್ಷಕ ಬಂಧುಗಳಿಗೆ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಹೊನ್ನಕರ್ಣಿಕ ಸಾಂಸ್ಕೃತಿಕ ಕಲಾ ಬಳಗ, ಮದನ್ ಸೌಂಡ್ಸ್ ಮಳವಳ್ಳಿ ಇವರ ವತಿಯಿಂದ. ಯಾಕೆ ಅಂದ್ರೆ ಮನುಷ್ಯನು ಕೊಟ್ಟದ್ದು ವಾಪಸ್ ಬರ್ತಾ ಇಲ್ಲ. ಈಗ ಯಾರಿಗಾರ ಕಾಸು ಕೊಟ್ಬಿಟ್ಟು ಇಸ್ಕೋಕಾಯ್ತಲ್ಲ ನೋಡಿ, ಬಹಳ ಕಷ್ಟ ಅದೇ. ಆದ್ರೆ ನೀವು ಭಗವತಿಗೆ ಮಾಡಿದ್ರಲ್ಲ, ತಾಯಿ ಕೋಟೆ ಮಾರಮ್ಮಂಗೆ ಸೇವೆ ಮಾಡಿದ್ರಲ್ಲ, ಅವಳೇನ ಅಲ್ಲೇ ಇಟ್ಕೊಳ್ಳಲ್ಲ, ಅದನ್ನ ಯಾವ್ದಾದ್ರು ರೂಪದಲ್ಲಿ ವಾಪಸ್ ಕೊಟ್ಬಿಡ್ತಾಳ ಅದನ್ನ. ಆ ಕೋಟೆ ಮಾರಮ್ಮ ಯಾವ್ದಾದ್ರು ರೂಪದಲ್ಲಿ ವಾಪಸ್ ತರ್ತಾಳೆ ನಿಮ್ಮ ಮನೆ ಬಾಗಿಲಿಗೆ. ಈ ಮನ್ಸನ್ ಕೊಟ್ಬಿಟ್ಟು ವಾಪಸ್ ಬರೋದಿಲ್ಲ ನೋಡಿ. ಯಾರಿಗೊಬ್ರಿಗೆ 50,000 ರೂಪಾಯಿ ಕೊಟ್ಟು ಒಂದು ವರ್ಷ ಆಯ್ತು ನಾನು. ಏನೇ ಅಷ್ಟೊತ್ತು ಇಷ್ಟೊತ್ತು ಹಂಗಿಲ್ಲ, ಫೋನ್ ಮಾಡ್ತಿಲ್ಲ, ನಿದ್ದೆ ಮಾಡೋಕ್ಕಿಲ್ಲ ನಾನು ಅಂತಾನೆ ದುಡ್ಡು ಇಸ್ಕೊಂಡವನು. ನಾ ಫೋನ್ ಮಾಡ್ಬೇಕಾದ್ರೆ ನೋಡಿ ಮಾಡ್ಬೇಕು, ಅವನಿಗೆ ನಿದ್ದೆ ಮಾಡ್ತಾ ಇದ್ದಾನೋ ಅಣ್ಣ ಇಲ್ವೋ ಅಂತ. ನಂದಿಷ್ಟು ಜನ ಮನ್ಸನ್ನ ಅಲ್ವೇನೋ ನೀನು, ಎಷ್ಟು ದಿನ ಆಯ್ತು ಕಾಸು ಇಸ್ಕೊಂಡು ಕೊಡ್ಲೇ ಇಲ್ವಲ್ಲೋ ಅಂತ ಒಂಚೂರು ಜೋರಾಗಿ ಮಾತಾಡ್ಬಿಟ್ರೆ ಹಿಂಗೆ ಆಡ್ತಾರೋ ನಿನ್ನ ಹೆಸರು ಬಂದ್ಬಿಟ್ಟು ನೆಣಕಬಿಡ್ತೀನಿ ಅನ್ನೋದು ಅವನು. ದುಡ್ಡೇ ಬೇಡ ಹೋಗಪ್ಪ, ಆದ ಕೊಡು ಅಂದ, ಏನೇ ಮಾಡಿಯಪ್ಪ ಗ್ರಾಚಾರ. ಎಷ್ಟು ಕೆಟ್ಟ ಬುದ್ಧಿ ಬಂತು ನೋಡಿ, ಕೊಟ್ಟವ್ರು ಕೆಟ್ಟವ್ರು ಆಗ್ಬಿಟ್ರಿ ಈಗ. ಈಸ್ಕವಾಗ ಅಲ್ಲಿಗಿಂಚ್ಕೊಂಡು ತಲೆ ಕರ್ಕೊಂಡು ನಾನು ಭಾಳ ಕಷ್ಟ, ನೀನು ನನ್ನ ಪಾಲಕ್ ದೇವರು, ಉಪಕಾರ ಮಾಡ್ಬಿಟ್ಟೆ ಅಂತ ಈಸ್ಕೊಬಿಟ್ಟು, ಏ ಅದಕ್ಕೇನು ಹೋಗು, ಕೊಟ್ರಾಯ್ತು ಹೋಗು, ಬಿಟ್ರಾಯ್ತು ಹೋಗು. ಈ ಅಧರ್ಮ, ಈ ಅವಿವೇಕತನ, ಈ ಅನ್ಯಾಯ ಬೇಡ. ಅವ್ನು ಕೊಟ್ಟ ದುಡ್ಡಿಗೆ ಬಡ್ಡಿ ಗಿಡ್ಡಿ ಕೊಡೋಕ್ಕಾಗ್ದಾರೆ ಕಷ್ಟ ಕಣಪ್ಪ, ನನ್ ಕೆಲ ದಾಲಿಲ್ಲ ತಗೋ ಅಸ್ಲು ನೀ ಕೊಟ್ಟಿದ್ದಲ್ಲ ತಗೋ ವಾಪಸ್ ಒಂದು ಕೊಟ್ಬಿಟ್ರೆ, ಅಲ್ಲಿ ಕೊಟ್ಟ ಮೇಲೆ ಅಯೋಧ್ಯೆ ರಾಮಪ್ಪ, ಶಬರಿಮಲೆ ಅಯ್ಯಪ್ಪ, ಏಳ್ಮಲೆ ಮಾದಪ್ಪ, ತಿರುಪತಿ ತಿಮ್ಮಪ್ಪನು ಕಾಪಾಡ್ತಾರೆ. ಅಪ್ಪ ಊರೊಳಗೆಲ್ಲ ಕೈ ಕೊಟ್ಬಿಟ್ಟು ಅನ್ಯಾಯ ಮಾಡ್ಬಿಟ್ಟು ಮೋಸ ಮಾಡ್ಬಿಟ್ಟು ಕಂಡೋ ದುಡ್ಡು ಇಸ್ಕ ತಿನ್ಕೊಂಡು ನೀನು ಶಬರಿಮಲೆಗೆ ಹೋಗು ಅಂತ ಹೇಳಿದಾರೆ, ನಿನ್ನ ಅವತಾರ ಆಡು ಅಂತ ಹೇಳಿದಾರೆ, ಅನ್ಯಾಯ ಮಾಡು ಅಂತ ಹೇಳಿದಾರೆ. ಇವತ್ತು ಮಾರಮ್ಮನ ದೇವಸ್ಥಾನಕ್ಕೆ ತಂದು ದುಡ್ಡು ಕೊಟ್ಟವ್ರು ಭಾಳ ಜನ. ಬಡವರು ಕೂಲಿ ಮಾಡ್ಕೊಂಬಂದು 1,000 ರೂಪಾಯಿ ಕೊಟ್ಟವ್ರೆ, ಸಂತೋಷ ಪಡ್ತಾಳೆ ಮಾರಮ್ಮ. ಅದೇ ಯಾರ್ದು 4 ಮನೆ ಹಾಳು ಮಾಡ್ಬಿಟ್ಟು 4 ಲಕ್ಷ ಕೊಟ್ರೆ ಸಂತೋಷ ಪಟ್ಬಿಟ್ಟಾಳ.
ಶಾಪನೆ ಕೊಟ್ಟು ಕಳಿಸ್ತಾಳೆ ಗ್ಯಾರಂಟಿ ಅವಳು. ಅದಕ್ಕೆ ದೇವರ ಕಾರ್ಯಕ್ಕೆ ಹಣ ಕೊಡಬೇಕಾದ್ರೆ ಆಲೋಚಿಸ್ಬೇಕು ನಾವು. 10 ರೂಪಾಯಿ ಕೊಟ್ರೆ ಪರವಾಗಿಲ್ಲ ರೀ, ಯಾರು ಇಷ್ಟೇ ಕೊಡು ಒಂದು ಕಂಡೀಷನ್ ಬರ್ದಿದ್ರ ಪಾಪ ಅವರು, ನೀವು ಇಷ್ಟು ಕೊಡ್ಲೇಬೇಕಂತ. ಅದಕ್ಕೋಸ್ಕರ ಯಾವತ್ತು ನಾ ದೇವ್ರ ಸೇವೆ ಮಾಡ್ತೀನಿ ಮಾಡೋ, ಯಾರೋ ಕೂಲಿ ಕೆಲಸ ಕರ್ಕೊಂಬಂದು ದೇವ್ರ ಕೆಲಸ ಅಲ್ವೇ 50 ಇಸ್ಕೊ ಅನ್ನೋದು, ಅದೆಲ್ಲ ಅಧರ್ಮ. ಅದು ಅವ್ನು ಬಂದಿರೋದೇ ಕೂಲಿಗೆ ಕೊಟ್ಟು ಕಳಿಸ್ಬೇಕು ಪೂರ್ತಿ ಅಮೌಂಟ್. ಸಾಮ್ಯನಾಗ್ತೋನು ಕಮ್ಮಿ ಮಾಡ್ಬೇಕು ನೀನು ಅನ್ನೋದು ಖಂಡಿತ ಇದು ಅಸಭ್ಯ, ಅನ್ಯಾಯ, ಇದು ಸರಿ ಇಲ್ಲ. ಇದು ಯಾಕೆ ಗೊತ್ತಾ? ಒಬ್ಬ ವ್ಯಕ್ತಿ ಒಂದು ಸಾಮಾನ್ಯ ಬಂಡವಾಳ ಹಾಕ್ತಾನೆ, ನೂರಾರು ಹುಡುಗರು ಇಟ್ಕೊಂಡವನೇ, ಒಂದ್ ನಾಲ್ಕು ಕಾಸು ಉಳಿದ್ರೆ ಅವನ ಜೀವನ. ನಾ ದೇವ್ರು ಮಾಡ್ತೀನಿ, ನೀನ್ ಕಮ್ಮಿಗೆ ಹಾಕು, ನೀನ್ ಅರ್ಧ ಇಸ್ಕೋ ದುಡ್ಡ, ಹೋಗೋನು ಇಷ್ಟ ಅಂದ್ರೆ ಬೇಕಾದ್ರೆ ಅವನ ಪ್ರೀತಿಲಿ ಬಂದು ನಾನು ಹಣ ನಮ್ಮೂರ್ದು ಕಾರಣ ಕಾರ್ಯ ಸಾಮಾನ್ಯಕ್ಕೆ ಅರ್ಧ ದುಡ್ಡು ಕೊಡೋಣ ಅಂತನಲ್ಲ, ಅದು ಭಕ್ತಿ, ಅದು ಪ್ರೀತಿ ಅಪ್ಪ. ಅದಕ್ಕೋಸ್ಕರ ನಾವ್ಯಾವತ್ತೂ ಕೂಡ ಅಷ್ಟೇ ಆ ಭಗವತಿಯ ಸೇವೆಯನ್ನ ಮನಸ್ಸಿನಿಂದ ಮಾಡೋಣ, ಒಳ್ಳೆ ಮನಸ್ಸಿಂದ ಮಾಡೋಣ. ಇವತ್ತು ಏನು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕು ಗಣಸಿ ಹೋಬಳಿ ನಾಗರಹಳ್ಳಿ ಕಟ್ಟೆ ಗ್ರಾಮದ ಶ್ರೀ ಹಳೆಕೋಟೆ ಮಾರಮ್ಮ ದೇವಸ್ಥಾನದ ನೂತನ ದೇವಾಲಯದ ಉದ್ಘಾಟನಾ ಕಾರ್ಯಕ್ರಮದ ಅಂಗವಾಗಿ ನಮ್ಮ ತಂಡವನ್ನು ಬರಮಾಡಿ ಒಂದು ವೇದಿಕೆ ಮೂಲಕ ಭಕ್ತಿ ಗೀತೆಗಳ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ನಮ್ಮನ್ನು ಬರಮಾಡಿದ್ದು ವಿಶೇಷ ಅಲ್ಲ, ತಾವೆಲ್ಲ ತಾಯಂದ್ರು ಬಹಳ ಪ್ರೀತಿಯಿಂದ ಕುಳಿತಿದ್ದೀರಿ. ತಮ್ಮೆಲ್ಲರ ಬದುಕಿಗೂ ಆ ತಾಯಿ ಮಾರಮ್ಮನ ಕೃಪಾಶೀರ್ವಾದ ಸದಾಕಾಲ ಇರಲಿ, ಮಕ್ಕಳು ಒಳ್ಳೆ ಭವಿಷ್ಯ ಇರಲಿ ಅಂತೇಳಿ ಬೇಡ್ತಾ ಆ ಜಗದಂಬೆಯನ್ನು ಸ್ತುತಿ ಮಾಡೋಣ ಈ ಮೂಲಕವಾಗಿ. ಹಳೆ ಕೋಟೆ ಮಾರವ್ವ ನಿನ್ನ ಪಾದವೇ ಗತಿ ಕಾಣವ್ವ, ಅಡಕೆ ಒಂಬಾಳೆ ಮೇಲೆ ನನ್ನ ಮಾರವ್ವ ಆಡಾಡಿ ಬರುತ್ತಾಳೆ. ಅಡಕೆ ಒಂಬಾಳೆ ಮೇಲೆ ನನ್ನ ಮಾರವ್ವ ಆಡಾಡಿ ಬರುತ್ತಾಳೆ. ಕೂಗಿದರೆ ಬರುವೋಳು ಕೋಟೆ ಮಾರವ್ವ, ಕೂಗಿದರೆ ಬರುವೋಳು ಕೋಟೆ ಮಾರವ್ವ, ಅಕ್ಕರೆಯ ಅಕ್ಕ ಬಾರೆ, ನನ್ನ ಸಕ್ಕರೆಯ ಗೊಂಬೆ ಬಾರೆ. ಆಡಾಡಿ ಬರುತ್ತಾಳೆ ನನ್ನ ಹಳೆಕೋಟೆ ಮಾರವ್ವ. ಅರ್ಶಿನ ಕುಂಕುಮ ತಂದೆ ಅರ್ಶಿಕಾಯವ್ವ ನಮ್ಮ, ಅರಿಶಿನ ಕುಂಕುಮ ತಂದೆ ಅರಸಿ ಕಾಯವ್ವ ನಮ್ಮ, ಹರಿಯಾವಾದ್ಯಕ್ಕೆ ಹಾರಾಡುತ್ತಾಳೆ, ಹರಿಯಾವಾದ್ಯಕ್ಕೆ ಹಾರಾಡುತ್ತಾಳೆ, ವಾಲ್ಗಾದ ಸದ್ದಿಗೆ ವಾಲಾಡುತ್ತಾಳೆ, ವಾಲ್ಗಾದ ಸದ್ದಿಗೆ ವಾಲಾಡುತ್ತಾಳೆ. ಹಾಡಿ ಬರವ್ವ ತಾಯೇ ಹಳಕೋಟೆ ಮಾರವ್ವ, ಒಲಿದು ಬಾರವ್ವ ತಾಯೇ ನಾಗರಳ್ಳಿ ಸಿರಿದೇವೆ. ಕೋಟೆ ಮಾರವ್ವ ತಾಯಿ ಪಾದಕ್ಕೆ, ಕೋಟೆ ಮಾರವ್ವ ತಾಯಿ ಪಾದಕ್ಕೆ. ನಾಗರಳ್ಳಿ ಕಟ್ಟೆ ಒಳಗೆ ನಗನಗುತ್ತಾ ಕುಳಿತವಳೆ, ನಾಗರಳ್ಳಿ ಕಟ್ಟೆ ಒಳಗೆ ನನ್ನ ತಾಯಿ ನಗನಗುತ್ತಾ ಕುಳಿತವಳೆ. ಭಕ್ತರ ಪಾಲಿನ ಕಾಮಧೇನೋ, ಭಕ್ತರ ಪಾಲಿನ ಕಾಮಧೇನೋ, ಜಗದಂಬೆ ಅಲ್ಲವೇ ತಾಯಿ ನೀನು. ಭಕ್ತರ ಪಾಲಿನ ಕಾಮಧೇನೋ, ಜಗದಂಬೆ ಅಲ್ಲವೇ ತಾಯಿ ನೀನು. ಆಡಾಡಿ ಬರುತ್ತಾಳೆ ಹಳೆಕೋಟೆ ಮಾರವ್ವ. ಕೋಟೆ ಮಾರವ್ವ ತಾಯಿ ಪಾದಕ್ಕೆ. ಬೆಳ್ಳಿಯ ಕಾಲ್ಗೆಜ್ಜೆಯೋ ವಜ್ರದ ಮೂಗುತಿಯೋ, ಆ ಬೆಳ್ಳಿಯ ಕಾಲ್ಗೆಜ್ಜೆಯೋ ನಿನಗೆ ವಜ್ರದ ಮೂಗುತಿಯೋ. ಅವ್ವ ಬಾರೆ ಮಾರವ್ವ ಬಾರೆ, ಕೋಟೆ ಮಾರವ್ವ ತಾಯಿ ಬಾರೆ. ಅವ್ವ ಬಾರೆ ಮಾರವ್ವ ಬಾರೆ, ಕೋಟೆ ಮಾರವ್ವ ತಾಯಿ ಬಾರೆ. ಆಡಾಡಿ ಬರುತ್ತಾಳೆ ಹಳೆಕೋಟೆ ಮಾರವ್ವ, ನಲಿಯುತ್ತಾ ಬರುತ್ತಾಳೆ ನಾಗರಳ್ಳಿ ಕಟ್ಟೆ ಅವ್ವ.
ಹಸು ಮಕ್ಕಳ ಆನಂದವ ನೋಡವ್ವ ಮಾರವ್ವ, ಈ ಹಸು ಮಕ್ಕಳ ಆನಂದವ ನೋಡವ್ವ ಮಾರವ್ವ. ಆ ತೆಂಬಿಟ್ಟಿನ ಆರತಿ ತಂದೇನು ತಾಯೇ, ತೆಂಬಿಟ್ಟಿನ ಆರತಿ ತಂದೇನು ತಾಯೇ, ಒಪ್ಪಿಸಿಕೊಳ್ಳರ್ಕೆಯ ಅವ್ವ ಒಪ್ಪಿಸಿಕೊಳ್ಳೆ ಅರಕೆಯ. ಆಡಾಡಿ ಬರುತ್ತಾಳೆ ಅರಕೋಟೆ ಮಾರವ್ವ, ನಲಿಯುತ್ತ ಬರುತ್ತಾಳೆ ನಾಗರಳ್ಳಿ ಕಟ್ಟೆ ಅವ್ವ. ಆ ಮಕ್ಕಳಿಲ್ಲದ ಮನೆಗೆ ಮಕ್ಕಳ ಭಾಗ್ಯ ಕೊಡೆ, ಕಂಕಣ ಭಾಗ್ಯವ ತುಂಬಿ ಬರುವ ತಾಯೇ. ನಿನ್ನ ಭಕ್ತರು ಬಂದವರೇ ಕೈ ಮುಗಿದು ನಿಂತವರೇ, ನಿನ್ನ ಭಕ್ತರು ಬಂದವರೇ ಕೈ ಮುಗಿದು ನಿಂತವರೇ, ಕಣ್ತೆರೆದು ನೋಡೆ ತಾಯೇ, ಅವ್ವ ಕಣ್ತೆರೆದು ನೋಡೆ ತಾಯೇ. ಆಡಾಡಿ ಬರುತ್ತಾಳೆ ಹಳಕೋಟೆ ಮಾರವ್ವ, ನಲಿಯುತ್ತ ಬರುತ್ತಾಳೆ ನಾಗರಳ್ಳಿ ಕಟ್ಟೆ ಅವ್ವ. ಆ ಬಾರವ್ವ ಬಾರೆ, ಆ ಬಾತಾಯಿ ಬಾರೆ, ನಂಬಿದೋರ ಮನೆ ಒಳಗೆ ನಲ್ದಾಡವ್ವ ಮಾರವ್ವ, ಕೋಟೆ ಮಾರವ್ವ, ಹಳೆ ಕೋಟೆ ಮಾರವ್ವ. ಚಪ್ಪಾಳೆ, ಉದ್ಘೋಷ, ಉತ್ಸಾಹ ಯಾವತ್ತೂ ಕೂಡ ಬತ್ತಬಾರದು. ಬದುಕಲಿಕ್ಕೆ ಬೇಕಾದೂರು ಅನ್ನಕ್ಕೆ ಯಾವುದೇ ಊರಾದ್ರೂ ಆಗ್ಬೋದು, ಬೆಂಗಳೂರು ಆಗ್ಬೋದು, ಬಾಂಬೆ ಆಗ್ಬೋದು, ಆದ್ರೆ ನನ್ನೂರು ಅನ್ನೋ ಅಭಿಮಾನ ಇರಬೇಕು. ಇಂಥ ಸಂಭ್ರಮದಲ್ಲಿ ಭಾಗವಹಿಸ್ಬೇಕು, ಸಂತೋಷ ಪಡಬೇಕು. ಒಂದು ವರ್ಷ ಊರು ಬಿಟ್ಟು ಹೋಗಿದ್ರು, ಇವತ್ತು ಬಂದು ಇಲ್ಲಿ ಸೇರಿರುವಂತ ಆನಂದ ಅದು 1 ಕೋಟಿ ರೂಪಾಯಿ ಕೊಟ್ಟರು ಸಿಗೋದಿಲ್ಲ. ಅದಕ್ಕೆಲ್ಲ ತಾಯಂದ್ರು ಬಂದಿದ್ದೀರಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೀವನ ಅನ್ನೋದನ್ನ ಆನಂದವಾಗಿ ಸೌದುಣ್ಣೋಣ. ಎಷ್ಟೋ ಜನ ಹೆಣ್ಮಕ್ಳು ಅಪ್ಪನ ಮನೇಲಿ ದೇವಸ್ಥಾನ ಕಟ್ಟವ್ರೆ, ನಮ್ಮ ಅಪ್ಪನ ಮನೇಲಿ ಹೋಗ್ಬೇಕು ಅಂತ ಬಂದಿದ್ದೀರಿ. ಒಳ್ಳೇದಾಗ್ಲಿ ಕಣವ. ಹೆಣ್ಮಕ್ಳು ಒಂದು ಕಿವಿ ಮಾತು ಇನ್ನೇನು ಇಲ್ಲ ನೋಡಿ, ಒಂಚೂರು ಕೇಸ್ ಗೀಸ್ ಹಾಕೋದಾರ ನೋಡಾಕ್ರವ. ಕೇಸಿದ್ರೆ ನೋಡಾಕಿ ಅಲ್ವಾ? ಕಾನೂನು ಅದೇ ಇಲ್ಲ ಅಂತಲ್ಲ, ಅದ್ರ ಮೇಲೆ ಕರುಣೆ ಅಂತ ಒಂದು ಅದೇ ಕಣವ. ಯಾಕೆ ಗೊತ್ತಾ?
ಏನೋ ಇದ್ರೆ ಇಸ್ಕೋಬೇಕು. ನೀ ಚೆನ್ನಾಗಿದೆಯಲ್ಲಪ್ಪ ತಮ್ಮ, ಅಣ್ಣ ನೀ ಚೆನ್ನಾಗಿದೆಯಲ್ಲೋ, ನಂಗೊಸಿ ಕಷ್ಟ ಕಣೋ, ಮಕ್ಳು ಮದುವೆ ಮಾಡ್ಬೇಕೇನೋ ಒಂಚೂರು ಕೊಡು ಅಂತ ಇಸ್ಕೊಂಡ್ರೆ ಅದು ದೇವ್ರು ಒಪ್ತಾನೆ. ನೀವು ಮದುವೆ ಆದಾಗಲೇ 3 ಎಕರೆ ಗುಡ್ಸ್ಕೊಂಡ ಅಂತ ಕೂತದೆ, ಇರುದು 10 ಕುಂಟೆ ಅದೇ ಕರೆಗೆ ಬಂದು ಕೂತ್ಕೊಂಡ್ರ ವೈದ್ಯಂಗ. ಮೊದಲೇ ಹೆಣ್ಣು ಸಿಗ್ತಲ್ಲ ರೈತರ ಮಕ್ಳಿಗೆ, ಅವ್ರ ಕಷ್ಟ ಅವ್ರಿಗೆ, ಅದ್ರೊಳಗೆ ಬೇರೆ ಕೇಸ್ ಬೇರೆ ನೀವು ತಗೊಳಾಕ್ಬಿಟ್ರೆ ಕಷ್ಟ ಆಗೋಯ್ತದೆ ಜೀವನದಲ್ಲಿ. ಹಂಗಾಗ್ಬಿಟ್ಟವ್ರೆ ಹೆಣ್ಮಕ್ಳು ಕಮ್ಮಿ ಮೇಲೆ. ಈಗ ತವ್ರಿಗೆ ಬಾರೆ ತಂಗಿ ಅಂದ್ರೆ ಕೋರ್ಟಿಗೆ ಬಾರೋ ಅಣ್ಣ ಅಂತಾರೆ ಅವ್ರು ಬೇರೆ. ಕೂಸೆತ್ಕ ಭಾವ ಅಂದ್ರೆ ಕೇಸ್ ಹಿಡ್ಕೊ ಬತ್ತಾ ಕೂತವ್ರೆ ಎಲ್ರು. ಸಂಬಂಧ ಚೆನ್ನಾಗಿರ್ಲಿ ಅಂದ್ರೆ ಸಮನ್ಸ್ ಬತ್ತ ತಗೋ ಅಂತಾರೆ. ಅದಕ್ಕೆ ಅನುಸರಣೆಯ ಬದುಕು, ಪ್ರೀತಿಯ ಬದುಕು, ಸಂಬಂಧಗಳು ಬಹಳ ಮುಖ್ಯ. ಹಣ ಆಸ್ತಿ ಹಂಚ್ಕೊಂಡ್ರೆ ಆಯ್ತು, ಕೂತ್ಕೊಂಡು ತೀರ್ಮಾನ ಮಾಡ್ಕೊಂಡ್ರೆ ಆಯ್ತು. ಅದು ಬೀದಿ ರಂಪ ಆದಿರಂಪ ಆಗೋದು ಬೇಡ. ಒಬ್ಬರು ಕೊಂದು ಒಬ್ಬರು ಸಂತೋಷವಾಗಿರ್ತೀವಿ ಅನ್ನುವಂಥ ಕೆಟ್ಟ ತಪ್ಪು ಕಲ್ಪನೆಗಳು ಬೇಡ. ಅತ್ಯಂತ ದುಷ್ಟತನದ ವೈರತ್ವ ಅಂತೂ ಖಂಡಿತ ಬೇಡ. ಇವತ್ತು ಆ ತಾಯಿ ಹಳೆಕೋಟೆ ಮಾರಮ್ಮನ ಮುಂದೆ ಅಧಿಕಾರ ಇದ್ದೋನು, ಹಣ ಇದ್ದೋನು, ಬಡವ, ರೋಗ ಇದ್ದೋನು, ಯಾರು ಬಂದ್ರು ತಲೆನೇ ಬಗ್ಬೇಕಲ್ಲಿ, ಕೈ ಮುಗಿಬೇಕವ್ವ. ನಾನು ಎಲ್ಲಿ ಏನೇ ಮೆರೀಬೋದು, ಎಲ್ಲಿ ಏನೇ ಆಗಿರ್ಬೋದು, ಏನೇ ಅಧಿಕಾರ ಇರ್ಬೋದು, ಪಂಚಾಯತಿಗೆ ಅಧ್ಯಕ್ಷ ಆಗಿರ್ಬೋದು, ಆದ್ರೆ ನಿನ್ನ ಮುಂದೆ ಮಾತ್ರ ನೀನು ಮಗನಂಗೆ ತಾಯಿ ಅಂತ ಎರಡೂ ಕೈ ಮುಗಿದು ತಲೆ ಬಾಗ್ತೀವಿ ಬಂಧುಗಳೇ. ಅದಕ್ಕೆ ಇದು ಈ ಪ್ರದೇಶ ಅಹಂಕಾರವರ್ಜಿತ ಪ್ರದೇಶ. ದೇವಸ್ಥಾನಕ್ಕೆ ಬಂದಾಗ ಚಪ್ಪಲಿ ಕೆಳಕ್ ಬಿಟ್ಟು ಒಳಕ್ ಹೋದ್ರೆ ಆಗೋದಿಲ್ಲ. ನನ್ನ ಅಹಂಕಾರ, ಅಧಿಕಾರ, ಹಣ, ಅಹಮ್ಮಿಕೆ ಎಲ್ಲವನ್ನ ಸೈಡಿಗೆ ಬಿಟ್ಟು ಒಳಕ್ ಹೋದ್ರೆ ಹಳೆಕೋಟೆ ಮಾರಮ್ಮ ಸಂಪೂರ್ಣ ಕೃಪಾ ಕಟಾಕ್ಷವನ್ನ ಖಂಡಿತವಾಗಿ ನಮ್ಮೆಲ್ರಿಗೂ ಕಲ್ಪಿಸ್ತಾಳೆ. ಎಲ್ರಿಗೂ ಒಳ್ಳೆಯದಾಗ್ಲಿ. ಎಲ್ಲ ತಾಯಂದ್ರು ಆನಂದವಾಗಿರಿ. ಭಗವಂತ ತಮ್ಮೆಲ್ಲರ ಬದುಕನ್ನ ಪಾವನಮಯ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ.